ನನ್ನ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ನನ್ನ ಕೈಲಿ ಇವತ್ತರೆಗೂ ಮಾಡೋಕ್ಕಾಗಿಲ್ಲ, ಒಂದು ಕಲ್ಲು ಹಾಕೋಕ್ಕಾಗಿಲ್ಲ ನನ್ನ ಕೈಲಿ. ಆದರೂ ಅಂದರೆ ಕೆಲಸ ಮಾಡಿಲ್ಲ ಅಂತಲ್ಲ, ಆದರೆ ನಿಮಗೆ ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗಬೇಕು. ಅವರು ಸುಮ್ಮನೆ ಕೂತಿಲ್ಲ, ನನ್ನ ಬೆನ್ನತ್ತಿ ಬಿಟ್ಟಿದ್ದಾರೆ. ಕೆಲವು ನೀರಾವರಿ ಯೋಜನೆಗಳನ್ನು ನಿಮ್ಮ ಕಾಲದಲ್ಲಿ ಆಗಲೇಬೇಕು ಅಂತೇಳಿ ನನಗೆ ಬೆನ್ನತ್ತಿ ಬಿಟ್ಟಿದ್ದಾರೆ. ಜಿ ಎಸ್ ಪಾಟೀಲ್ರವರೇ, ನಮ್ಮ ನಿಮ್ಮ ಸಂಬಂಧ, ನಮ್ಮ ನಿಮ್ಮ ಸ್ನೇಹ, ನೀವು ನಮ್ಮ ಪಕ್ಷಕ್ಕೆ ಕೊಟ್ಟಂಥ ಶಕ್ತಿ, ಆ ಕಾರ್ಯಕ್ರಮಗಳನ್ನು ನೆರವೇರಿಸೇ ನೆರವೇರಿಸ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇನ್ನೂರ ಕೋಟಿ ಹೆಚ್ಚು ಕಾರ್ಯಕ್ರಮಗಳನ್ನು ಇವತ್ತು ನಾವು ಕಲ್ಲನ್ನು ಹಾಕಂತ, ಪ್ರಾರಂಭ ಮಾಡೋಂಥದ್ದು, ಉದ್ಘಾಟನೆ ಮಾಡೋಂಥ, ಶಂಕುಸ್ಥಾಪನೆ ಮಾಡೋಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೇವೆ. ಇನ್ನು ಅನೇಕ ಕಾರ್ಯಕ್ರಮ ಇಡೀ ಜಿಲ್ಲೆ ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಇವತ್ತು ನಾವೆಲ್ಲ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇವೆ. ಮುಂದಕ್ಕೆ ಮಹದಾಯಿ ಕಾರ್ಯಕ್ರಮ ಕೂಡ ಈ ಭಾಗಕ್ಕೆ ಬರ್ತದೆ. ಮಹದಾಯಿ ಯೋಜನೆ ಕೂಡ ಈಗಾಗಲೇ ನಾವು ಮುಖ್ಯಮಂತ್ರಿಗಳು ಟೆಂಡರ್ ಕೂಡ ಕರೆದಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಏನು ಕ್ಲಿಯರೆನ್ಸ್ಗೋಸ್ಕರ ಕೇಳ್ತಾ ಇದ್ದೇವೆ. ನಾನು ಮುಖ್ಯಮಂತ್ರಿಗಳು ಹೋಗಿ ಪ್ರೈಮ್ ಮಿನಿಸ್ಟರ್ನ ಕೂಡ ನಾವು ಭೇಟಿ ಮಾಡಿದ್ದೇವೆ. ಪ್ರಹ್ಲಾದ್ ಜೋಶಿಯನ್ನು ಭೇಟಿ ಮಾಡಿದೆ, ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಭೇಟಿ ಮಾಡಿ ಅದನ್ನು ಕ್ಲಿಯರೆನ್ಸ್ ಮಾಡಬೇಕು ಅಂತ ಹೇಳಿದ್ದೇವೆ. ಸೊ ನಿಮಗೂ ಕೂಡ ಅನುಕೂಲ ಆಗ್ತದೆ ಅಂತ ತಿಳಿದ್ರು. ಬರಬೇಕಾದ್ರೆ ಹೇಳ್ತಾ ಇದ್ರು, ಹೆಲಿಕಾಪ್ಟರ್ ತೋರಿಸ್ತಾ ಇದ್ರು, ಈ ಏನು ಕೆರೆಗಳಿದೆ ಡಿಸ್ಟ್ರಿಬ್ಯೂಟರ್ಗಳು ಪ್ರಾರಂಭ ಆಗಬೇಕು ಅನ್ನೋದು ಕೇಳಬೇಕು. ಆ ನೀರಿನ ವಿಚಾರವನ್ನು ಪ್ರತ್ಯೇಕವಾಗಿ ನಾನು ಚರ್ಚೆ ಮಾಡಿ ಅವ್ರ ಹತ್ರ ಮಾತಾಡಿ ಮುಂದಕ್ಕೆ ಈ ರೈತನ ಬದುಕಿಗೆ, ಈ ಕ್ಷೇತ್ರದ ಅಭಿವೃದ್ಧಿಗೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ, ಈ ಸರ್ಕಾರ ಶಕ್ತಿಶೀಲವಾಗಿದೆ, ಆರ್ಥಿಕವಾಗಿದೆ, ಅಭಿವೃದ್ಧಿ ಕಡೆಗೆ ಹೋಗ್ತಾ ಇದೆ, ಆ ಕೆಲಸವನ್ನು ನಾನು ನಿಮಗೆ ಮಾಡಿಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ತಾವೆಲ್ಲ ಕೂಡ ಇವತ್ತು ನಾವು ಬಂದಾಗ ನಮಗೆ ಹೆಚ್ಚಿಗೆ ಆಶೀರ್ವಾದವನ್ನು ಮಾಡಿದ್ದೀರಿ. ತಾವೆಲ್ಲ ಕೂಡ ನಮಗೆ ಶಕ್ತಿಯನ್ನು ತುಂಬ್ತಾ ಇದ್ದೀರಿ. ಮುಂದೊಂದು ದಿನದಲ್ಲೂ ಕೂಡ ನಾವು ಶಕ್ತಿಯನ್ನು ಕೊಡಬೇಕು. ಉತ್ತಮವಾದಂಥ ಆಡಳಿತ ವರ್ಗ ಇದೆ, ಪ್ರಾಮಾಣಿಕವಾಗಿ ನಿಷ್ಠೆಯಲ್ಲಿ ಯಾರಿಗೂ ಕೂಡ ಇವತ್ತು ಈ ಆಡಳಿತದಲ್ಲಿ ಒಂದು ಸೌಜನ್ಯವಾದಂಥ ಆಡಳಿತ ಇದೆ. ಎಲೆಕ್ಷನ್ನಲ್ಲಿ ನಿಮ್ಮ ಜಿಲ್ಲೆ ಜನ, ನಿಮ್ಮ ಪಾರ್ಲಿಮೆಂಟು ಹಾವೇರಿ ಜನ ಈಗಾಗಲೇ ಈ ರಾಜ್ಯಕ್ಕೆ.